ಎಲ್ಲ ನನ್ನ ಆತ್ಮೀಯ ವ್ಯೂವರ್ಸ್ಗೂ ಕೂಡ ಶುಭ ಮುಂಜಾನೆ, ಹಾಗೆ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ಇದು ಭೀಮನ ಅಮಾವಾಸ್ಯೆಯ vlog ಆಗಿರುತ್ತೆ. ಅವತ್ತಿನ ದಿನ ಎಂದಿನಂತೆ ಬೇಗನೆ ಎದ್ದು ಬಾಗಿಲನ್ನು ಸ್ವಚ್ಛ ಮಾಡಿ ಆ ಒಂದು ಸುಂದರವಾದ ರಂಗೋಲಿಯನ್ನು ಹಾಕೋದ್ರ ಮೂಲಕ ಅವತ್ತಿನ ದಿನ ಶುರುವಾಯಿತು. ಭೀಮನ ಅಮಾವಾಸ್ಯೆ ಅಲ್ವಾ, ಸ್ವಲ್ಪ ಡಿಫ್ರೆಂಟ್ ಆಗಿರಬೇಕು ಅಂತ ಸ್ವಲ್ಪ ಟೈಮ್ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಆಗ್ತಿದ್ದೆ, ಜಾಸ್ತಿ ಟೈಮ್ ಇರಲಿಲ್ಲ, ಹಾಗಾಗಿ ಸುಮಾರಾಗಿ ರಂಗೋಲಿ ಹಾಕ್ಕೊಂಡೆ. ಹಾಗೆ ಇವತ್ತು ಇಲ್ಲಿ ನಾನು ತಿಂಡಿಗೆ ತಿಂಡಿಗೆ ಅನ್ನ, ಮುದ್ದೆ ಮತ್ತು ಹುರುಳಿಕಾಳು ಬಸ್ಸಾರು ಮಾಡ್ತಾಯಿದ್ದೀನಿ. ಇವತ್ತು ಹುರುಳಿಕಾಳು ಬಸ್ಸಾರನ್ನ ಬಸ್ಸಾರನ್ನ ಒಂದು ಮೂರು ನಾಲ್ಕು ಥರ ಮಾಡ್ತಾರೆ. ಅದರಲ್ಲಿ ನಾನಿವತ್ತು ಸುಟ್ಟಿ ಮಾಡುವಂತಹ ಬಸ್ಸಾರು ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಕಪ್ ಆಗುವಷ್ಟು ಹುರುಳಿಕಾಳನ್ನ ಆಯ್ದಿಟ್ಕೊಂಡಿದ್ದೀನಿ. ಮತ್ತು ಅದನ್ನು ತೊಳೆದ್ಬಿಟ್ಟು ಒಲೆ ಮೇಲೆ ಇವತ್ತು ಅಡುಗೆ ಮಾಡ್ತಾಯಿದ್ದೀನಿ. ಒಲೆ ಮೇಲೆ ಒಂದು ಪಾತ್ರೆ ಒಳಗೆ ನೀರನ್ನು ಹಾಕಿ ಕಾಯೋಕ್ಕಿಟ್ಟಿದ್ದೆ. ಆದಮೇಲೆ ಅದಕ್ಕೆ ಹುರುಳಿಕಾಳನ್ನ ತೊಳೆದಿರ್ತೀವಲ್ಲ, ಆ ಹುರುಳಿಕಾಳು ಮತ್ತು ಅದಕ್ಕೆ ಬೇಕಾದಷ್ಟು ಉಪ್ಪನ್ನು ಕೂಡ ಹಾಕಿಟ್ಟಿದ್ದೀನಿ. ಇದನ್ನು ಹಾಕೋ ಅಷ್ಟರಲ್ಲಿ ಆ ಕಡೆ ಅನ್ನನೂ ಕೂಡ ರೆಡಿ ಆಯಿತು. ಅದನ್ನು ಕೋಡಲೆಗೆ ಇಟ್ಟಿದ್ದೀನಿ. ಅದು ಸ್ವಲ್ಪ ದಿಂಡೇನಾದರೂ ಇದ್ದರೆ ಚೆನ್ನಾಗಿ ಅಳ್ಕೊಳ್ಳುತ್ತೆ ಅಂದ್ಬಿಟ್ಟು ಕೋಡಲೆಗೆ ಇಡ್ತೀವಿ. ಅನ್ನ ಆದಮೇಲೆ ನಾನಿಲ್ಲಿ ಜೀರಿಗೆ ಮತ್ತು ಒಣ ಮೆಣಸಿನ್ಕಾಯಿನ ಮಾತ್ರ ಹುರ್ಕೊತಾ ಇದ್ದೀನಿ. ಮತ್ತು ತೆಂಗಿನಕಾಯಿ ತುರಿನ ಇಲ್ಲಿ ತುರ್ಕೊಂಡಿದ್ದೀನಿ, ಎಷ್ಟು ಬೇಕೋ ಅಷ್ಟು. ಮತ್ತು ಇಲ್ಲಿ ಸುಟ್ಟಿರುವಂತಹ ಒಂದು ಈರುಳ್ಳಿ ಹಾಗೆ ಎರಡು ಗೆಡ್ಡೆ ಬೆಳ್ಳುಳ್ಳಿ ಎರಡನ್ನೂ ಕೂಡ ಒಲೆಯಲ್ಲಿ ಸುಟ್ಕೊಬೇಕು, ಆವಾಗಲೇ ಈ ಸಾಂಬಾರಿಗೆ ಟೇಸ್ಟ್ ಬರೋದು. ಮತ್ತು ಇಲ್ಲಿ ಹುರ್ಕೊಂಡಿರುವಂತಹ ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ. ಈಗ ಮಿಕ್ಸಿ ಜಾರ್ಗೆ ಜೀರಿಗೆ, ಒಣಮೆಣ್ಸಿನ್ಕಾಯಿ, ಹುಣಸೆಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸು, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಮತ್ತು ಇದಕ್ಕೆ ಸಾಂಬಾರಿಗೆ ಬೇಕಾಗುವಷ್ಟು ಅಂದರೆ ಒಂದು ಸೌಟಷ್ಟು ಹುರುಳಿಕಾಳು, ಬೇಯಿಸಿರುವಂತಹ ಹುರುಳಿಕಾಳನ್ನು ಹಾಕ್ಕೊಬೇಕು. ನೋಡಿ, ಹುರುಳಿಕಾಳು ಬೆಂದಿದೆಯಾ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ ಈ ಈ ಥರ ಬೆರಳಲ್ಲಿ ಪ್ರೆಸ್ ಮಾಡಿ ನೋಡಿದಾಗ ಅದು ಸ್ಮ್ಯಾಶ್ ಆಗಬೇಕು, ಆವಾಗ ಹುರುಳಿಕಾಳು ಬೆಂದಿದೆ ಅಂತ. ಹುರುಳಿಕಾಳು ಬೇಯೋದು ತುಂಬಾ ಲೇಟು, ತುಂಬ ಟೈಮ್ ತಗೊತ, ಆದರೂ ಚೆನ್ನಾಗಿರುತ್ತೆ ಸಾಂಬಾರು. ಹಾಗೆ ನಾನು ಅಲ್ಲಿ ಮುದ್ದೆಗೂ ಕೂಡ ಇಟ್ಬಿಟ್ಟಿದ್ದೀನಿ. ಪೂಜೆ ಬೇರೆ ಮಾಡಬೇಕಲ್ವ, ಒಲೇಲಿ ಮಾಡಿದ್ರೆ ಬೇಗ ಅಡುಗೆ ಆಗಿಬಿಡುತ್ತೆ ಅಂದ್ಬಿಟ್ಟು ಒಂದೇ ಸಲ ಒಲೆ ಹಚ್ಚಿ ಇವತ್ತು ಅಡುಗೆ ಮಾಡ್ತಾಯಿದ್ದೆ. ಹಾಗೆ ಆ ಕಡೆ ಮುದ್ದೆನೂ ಕೂಡ ಬೇಯ್ತಾ ಇದೆ. ಮತ್ತು ಇಲ್ಲಿ ನಾನು ಸಪ್ಪನೇನೆಲ್ಲ ಬಸ್ಕೊಂಡಿದ್ನಲ್ವ, ಅದನ್ನು ಈಗ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಕಾಳನ್ನು ಕೂಡ ನಮ್ಗೆ ಎಷ್ಟು ಬೇಕೋ ಅಷ್ಟು ಕಾಳನ್ನ ಹಾಕ್ಕೊಂಡು ಮಿಕ್ಸಿಲಿ ರುಬ್ಕೊತಾ ಇದ್ದೀನಿ. ಇಲ್ಲಿ ಸಾಂಬಾರಿಗೆ ಬೇಕಾಗಿರೋಂತಹ ಖಾರ ಮಸಾಲನೂ ರೆಡಿ ಆಯಿತು. ಮತ್ತು ಇಲ್ಲಿ ಸಪ್ಪನೀರಿಗೆ ಬರೀ ಒಂದು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ, ಒಂದು ಎರಡು ಎಲುಕು ಬೆಳ್ಳುಳ್ಳಿ, ಕರಿಬೇವು, ಎಣ್ಣೆ ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಂಡು ರುಬ್ಬಿರೋ ಖಾರ ಮಸಾಲೆನ ಸಪ್ಪನೀರಿಗೆ ಹಾಕಿ ಕುದಿಸಿದ್ರೆ ಸಾಂಬಾರು ರೆಡಿ. ಮತ್ತು ಇಲ್ಲಿ ಈ ಕಡೆ ನಾನು ಕಾಳಿಗೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಎಣ್ಣೆ ಬಿಟ್ಟು ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಇಷ್ಟನ್ನು ಹಾಕ್ಬಿಟ್ಟು ಇದು ಸ್ವಲ್ಪ ಎಲ್ಲ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ಅದಾಗ್ತಿದ್ದಂಗೆ ಇದಕ್ಕೆ ಸ್ವಲ್ಪ ಕಾಯಿ ತುರಿ ಮತ್ತು ಕರಿಬೇ ಸಾರಿ ಕೊತ್ತಂಬರಿ ಸೊಪ್ಪು ಮತ್ತು ಕಾಳು ಇಷ್ಟನ್ನು ಹಾಕಿ ಒಂದು ಐದು ನಿಮಿಷ ಚೆನ್ನಾಗಿ ಹುರಿದ್ಬಿಟ್ರೆ ಈ ಕಾಳಂತೂ ತುಂಬಾ ರುಚಿಯಾಗಿರುತ್ತೆ.
ಎಷ್ಟು ತಿಂದರೂ ಇನ್ನೂ ತಿಂತಾನೆ ಇರಬೇಕು ಅಂತ ಅನಿಸುತ್ತೆ. ಹುರುಳಿಕಾಳು ಬಸ್ಸಾರು ಮತ್ತು ಹುರುಳಿಕಾಳು ಈ ಥರ ಒಗ್ಗರಣೆ ಮಾಡಿದಾಗಂತೂ ತುಂಬಾ ರುಚಿಯಾಗಿರುತ್ತೆ. ನೋಡೋದಕ್ಕೇ ಒಂಥರ ಕಲರ್ಫುಲ್ ಅನಿಸುತ್ತೆ ಕಣ್ಣಿಗೆ, ಟೇಸ್ಟ್ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಈ ಥರ ಹುರುಳಿಕಾಳು ಬಸ್ಸಾರನ್ನ ಒಮ್ಮೆ ಟ್ರೈ ಮಾಡಿ. ಹಾಗೆ ಇಲ್ಲಿ ನಾನು ಬಸ್ಸಾರು ಅಂದರೆ ಮುದ್ದೆ ಇರಲೇಬೇಕಲ್ವ, ಮುದ್ದೆನೂ ಕೂಡ ಇಲ್ಲಿ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ತಿಂಡಿಗೆ ಮುದ್ದೆ, ಹುರುಳಿಕಾಳು ಬಸ್ಸಾರು, ಅನ್ನ ರೆಡಿ ಆಯಿತು. ನೋಡಿ ಇಲ್ಲಿ ಸಾಂಬಾರು ಕೂಡ ಬೇಯ್ತಾ ಇದೆ. ಲಾಸ್ಟಿಗೆ ನಾನು ಸಾಂಬಾರನ್ನ ಒಲೆ ಮೇಲೆ ಇಡ್ತೀನಿ, ಆವಾಗ ಸಾರು ಬೇಯಿ ಬೇಯಿ ಚೆನ್ನಾಗಿ ಕುದಿಯುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂದರೆ ಬಸ್ಸಾರು, ಕಾಳು ಮತ್ತು ಮುದ್ದೆ ನೋಡ್ತಾ ಇದ್ರೇ ತಿನ್ನಬೇಕು ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ನಮ್ಮ ಮನೆಯವ್ರಿಗೆಲ್ಲ ತಿಂಡಿ ಕೊಟ್ಟಾದಮೇಲೆ ಮತ್ತು ನಾನು ಫ್ರೆಶ್ ಅಪ್ ಎಲ್ಲ ಆಗಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಪಾದ ಪೂಜೆದು ಮಾತ್ರ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ, ಬೇರೆ ಯಾವುದನ್ನು ಮಾಡೋದಕ್ಕಾಗಲಿಲ್ಲ. ಕೆಲಸ ಇತ್ತಲ್ವ, ಪಾಪು ಬೇರೆ ತುಂಬ ಅಳ್ತಿದ್ದ, ಅವನು ಸುಧಾರಿಸ್ಕೊಂಡೆಲ್ಲ ಮಾಡೋಕ್ಕಾಗಲ್ಲ, ಎಲ್ಲನೂ ಕ್ಯಾಪ್ಚರ್ ಮಾಡ್ಕೊಳ್ಳೋದು ತುಂಬ ಕಷ್ಟ. ಇಲ್ಲಿ ನಾನು ಪಾದ ಪೂಜೆ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನಾನು ನನ್ನ ಹಸ್ಬೆಂಡ್ಗೆ ಪಾದ ಪೂಜೆ ಮಾಡ್ತಾ ಇರೋದು. ಪ್ರತಿ ಸಲ ಭೀಮನ ಅಮಾವಾಸ್ಯೆ ದಿನವೂ ನಾನು ಮಾಡೋ ಹಾಗಿರ್ತಿರ್ಲಿಲ್ಲ, ಬಟ್ ಇದೇ ಫಸ್ಟ್ ಟೈಮ್ ನಾನು ಅವ್ರಿಗೆ ಪಾದ ಪೂಜೆ ಮಾಡ್ತಾ ಇರೋದು. ಇದು ಅವ್ರಿಗೂ ಒಂಥರ ಖುಷಿ, ನನಗೂ ಒಂಥರ ಖುಷಿ. ಅವ್ರಿಗೊಂಥರ ಮುಜುಗರ, ಫಸ್ಟ್ ಟೈಮ್ ಅಲ್ವಾ ಅವ್ರು ಈ ಥರ ಪಾದ ಪೂಜೆ ಮಾಡಿಸ್ಕೊತಿರೋದು, ಒಂಥರ ಮುಜುಗರ, ಹಾಗೆ ಒಂಥರ ಖುಷಿ, ಎರಡೂ ಒಟ್ಟೊಟ್ಟಿಗೆ ಆಗ್ತಾಯಿತ್ತು. ಆದರೆ ಏನೋ ಒಂಥರ ಮನಸ್ಸಿಗೆ ತುಂಬಾ ಸಮಾಧಾನ ಆಗುತ್ತೆ ಈ ಥರ ಎಲ್ಲ ಪೂಜೆ ಮಾಡಿದ್ರೆ. ಗಂಡನ ಆಯಸ್ಸು ವೃದ್ಧಿ ಆಗಲಿ, ಅವರು ನಮ್ಮ ತಾಳಿ ಭಾಗ್ಯ ಗಟ್ಟಿ ಆಗಲಿ ಅನ್ನೋ ಕಾರಣಕ್ಕೆ ಈ ಭೀಮನ ಅಮಾವಾಸ್ಯೆ ಪೂಜೆನ ಮಾಡೋದು. ಒಂದು ಸಾರಿ ಈ ಭೀಮನ ಅಮಾವಾಸ್ಯೆ ಪೂಜೆನ ಮಾಡೋದು ಶುರು ಮಾಡಿದ್ರೆ ಪ್ರತಿ ವರ್ಷವೂ ಮಾಡಬೇಕು. ಇಲ್ಲ ಹಾಂ ನಮಗೆ ಪ್ರತಿ ವರ್ಷ ಮಾಡೋದಕ್ಕಾಗಲ್ಲ ಅನ್ನೋರು ಇಲ್ಲ ಒಂದು ವರ್ಷ, ಇಲ್ಲ ಮೂರು ವರ್ಷ, ಐದು ವರ್ಷ, ಒಂಬತ್ತು ವರ್ಷ, ಈ ಥರ ಬೆಸ ಸಂಖ್ಯೆ ವರ್ಷಗಳಾಗೋವರೆಗೂ ಮಾಡಿಬಿಟ್ಟು ಆಮೇಲೆ ಪೂಜೆನ ನಿಲ್ಲಿಸ್ಬೋದು. ನಾನು ಕೊನೆವರೆಗೂ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಸಲ ಭೀಮನ ಅಮಾವಾಸ್ಯೆಯಿಂದ ಅಂತೂ ನಮ್ಮ ಮನಸ್ಸಿಗೆ ತುಂಬಾ ಖುಷಿಯಾಗಿದೆ. ಪ್ರತಿ ವರ್ಷವೂ ಇದೇ ರೀತಿ ಭಕ್ತಿಯಿಂದ ಸರಾಗವಾಗಿ ಪೂಜೆನ ನಡ್ಸ್ಕೊಂಡು ಹೋಗೋ ಹಾಗಾಗಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೊತೀನಿ. ಹಾಗೆ ಯಾರ್ಯಾರೆಲ್ಲ ಪೂಜೆ ಮಾಡಿದಾರೋ ಅವ್ರಿಗೂ ಕೂಡ ಹೀಗೆ ಅನಿಸಿರುತ್ತೆ ಅಂತ ಅಂದ್ಕೊತೀನಿ. ಇನ್ನು ಪೂಜೆ ಎಲ್ಲ ಮುಗಿದ್ಮೇಲೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು. ಬಟ್ ಅನ್ಎಕ್ಸ್ಪೆಕ್ಟೆಡಾಗಿ ನಮ್ಮ ಧನುಗೆ ಬೇರೆ ಕೆಲಸ ಬಂದಿದ್ದರಿಂದ ಅವರು ಕೆಲಸಕ್ಕೆ ಹೋದರು. ಆಮೇ ಹಾಗಾಗಿ ನಾವು ಸಂಜೆ ಹೋಗೋಣ ಅಂತ ಅಂದ್ಕೊಂಡು ಸುಮ್ಮನಾದ್ವಿ. ಇವತ್ತಿನ ದಿನದ ಸ್ಪೆಷಲ್ ಇಷ್ಟೇ, ರಾಗಿ ಮುದ್ದೆ, ಹುರುಳಿಕಾಳು ಬಸ್ಸಾರು, ಅದ್ರ ಜೊತೆಗೆ ಸಂಜೆ ಬಜ್ಜಿ ಮಾಡ್ಕೊಂಡಿದ್ವಿ. ಹಾಗೆ ಸಂಜೆ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದಿದ್ವಿ. ಇಲ್ಲೇ ನಮ್ಮ ಮನೆ ಹತ್ರ ಲಕ್ಷ್ಮೀ ದೇವ್ರ ಗುಡಿ ಇದೆ, ಅಲ್ಲಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ.
ಈ ಥರ ಮನೇಲಿ ಹಬ್ಬಗಳ ದಿನವೇ ಆಗಲಿ ಇಲ್ಲ ಪೂಜೆ ಮಾಡೋ ದಿನಗಳಲ್ಲಿ ಏನೋ ಒಂಥರ ತುಂಬಾ ಪಾಸಿಟಿವ್ ವೈಬ್ಸ್ ಇರುತ್ತೆ. ನನಗೆ ಪ್ರತಿ ಸಲ ಪೂಜೆ ಮಾಡಿದಾಗಲೂ ಮನಸ್ಸಿಗೆ ತುಂಬಾ ಖುಷಿ ಕೊಡುತ್ತೆ. ಹಾಗೆ ಸಂಜೆ ಬಜ್ಜಿ ಮಾಡಿದ್ವಿ ಅಂತ ಹೇಳಿದ್ನಲ್ಲ, ಅದರದ್ದು ಒಂದೇ ಒಂದು ಪುಟ್ಟ ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇ. ಇದನ್ನು ಕೂಡ ನಾನು ಒಲೆಯಲ್ಲೇ ಮಾಡ್ಕೊಂಡಿದ್ದೆ. ಅದೇನೋ ಇತ್ತೀಚೆಗೆ ಒಲೇಲಿ ಅಡುಗೆ ಮಾಡೋದು ಅಂದರೆ ತುಂಬಾ ಖುಷಿ ನನಗೆ, ಹಾಗಾಗಿ ಒಲೆಯಲ್ಲೇ ಅಡುಗೆ ಮಾಡ್ಕೊಂಡಿದ್ದೆ. ಸೊ ಇವತ್ತಿನ ವೀಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗಾದ್ರೂ ವೀಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ thank you all.